ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು. ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ.
ವಿಷಯ ಸಿ ಇ ಟಿ ಬರೆಯುವ ವಿದ್ಯಾರ್ಥಿಗಳಿಗೆ ಜನಿವಾರ ತೆಗೆಸಿ ತೊಂದರೆಯನ್ನು ಕೊಟ್ಟಿರುವ ಬಗ್ಗೆ ತಮ್ಮಲ್ಲಿ ವಿನಂತಿ ವಿನಂತಿ ಮಾಡುವುದೆಂದರೆ,
ಮೇಲ್ಕಂಡ ವಿಷಯಕ್ಕೆ
ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಸಿ ಇ ಟಿ ಪರೀಕ್ಷೆ ಬರೆಯಲು ಹೋಗಿದ್ದ ಬ್ರಾಹ್ಮಣ ಸಮುದಾಯದ ವಿದ್ಯಾರ್ಥಿಗಳಲ್ಲೂ ಬೀದರ್, ತೀರ್ಥಹಳ್ಳಿ, ಸಾಗರ, ಧಾರವಾಡ ಮುಂತಾದ ಪರೀಕ್ಷಾ ಕೇಂದ್ರಗಳಲ್ಲಿ ಪರೀಕ್ಷೆಗೆ ಮೊದಲು ತಪಾಸಣೆಗೆ ಒಳಗಾಗಿದ್ದಾಗ ಮತ್ತು ಅವರು ಅವರ ಜನಿವಾರಗಳನ್ನು ಬಲವಂತವಾಗಿ ತೆಗೆಸಲು ತಿಳಿಸಿದ್ದು, ತೆಗೆಯದಿದ್ದಾಗ ಕತ್ತರಿಸಿ ಕಸದ ಬುಟ್ಟಿಗೆ ಹಾಕಿರುತ್ತಾರೆ ಹಾಗೂ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಬರೆಯಲು ಅವಕಾಶ ನೀಡದೆ ಪರೀಕ್ಷಾ ಕೇಂದ್ರದಿಂದ ಹೊರಹಾಕಿರುತ್ತಾರೆ.
ಬೀದರ್, ತೀರ್ಥಹಳ್ಳಿ ಒಳಗಾಗಿ
ಇದರಿಂದ ವಿದ್ಯಾರ್ಥಿಗಳ ಮನಸ್ಸಿಗೆ ಘಾಸಿಯಾಗಿದ್ದು ಅವರ ಮುಂದಿನ ಭವಿಷ್ಯಕ್ಕೆ ತೊಂದರೆಯಾಗಿದೆ. ಈ ಕೃತ್ಯದಿಂದ ಅಖಂಡ ಬ್ರಾಹ್ಮಣ ಹಾಗೂ ಹಿಂದೂಗಳ ಭಾವನೆಗೆ ಧಕ್ಕೆಯಾಗಿದೆ. ಇಂತಹ ಘಟನೆಗಳು ಅವಕಾಶ ಮಾಡಿಕೊಟ್ಟ ಸಮ್ಮ ಸಂಬಂಧ ಸಂಬಂಧಿಸಿರುವವರ ಬಗ್ಗೆ ಸೂಕ್ತ ಶಿಸ್ತಿನ ಕ್ರಮ ಕೈಗೊಳ್ಳಬೇಕು ಹಾಗೂ ಮುಂದಿನ ದಿನಗಳಲ್ಲಿ ಇಂತಹ ಅಧಾರ್ಮಿಕ ಘಟನೆಗಳು ನಡೆಯದಂತೆ ಸೂಕ್ತ ನಿರ್ದೇಶನಗಳನ್ನು ಸಂಬಂಧಿಸಿದವರಿಗೆ ನೀಡಬೇಕೆಂದು ಈ ಮೂಲಕ ಸರ್ಕಾರವನ್ನು ಆಗ್ರಹಿಸ ಆಗ್ರಹಿಸುತ್ತಾ ಈ ಮನವಿ ನೀಡುತ್ತಿದ್ದೇವೆ.
ಏ ಲಾಂಗ್ ಶಾಟ್ ಅಂತ ತಗೊಂಡ್ಬಿಡ್ರ.